Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಇವತ್ತಿನ ಈ ವ್ಲಾಗಲ್ಲಿ ನಾನು 2 ಡೇಸ್ನ ವ್ಲಾಗನ್ನ, ಅಂತಂದರೆ ನಿನ್ನೆ ಮತ್ತು ಇವತ್ತಿನ 2 ದಿನದ ವ್ಲಾಗನ್ನ ಕೂಡ ಇದರಲ್ಲಿ ನೀವು ನೋಡ್ಬೋದು. ಇದು ನನ್ನ ಇವತ್ತಿನ ಬೆಳಗ್ಗೆಯ ತಿಂಡಿ. ಅಂದರೆ ನಾನು ತಿನ್ಬೇಕಾದ್ರೆ ಆಲ್ರೆಡಿ 12 ಓ ಕ್ಲಾಕ್ ಆಗಿದೆ ಆಯಿತಾ. ಬೆಳಗ್ಗೆ ನಾನು ನೀರು ಕುಡ್ದಿದ್ದೆ ಮತ್ತು ಕಷಾಯ ತಗೊಂಡಿದ್ದೆ. ರಾತ್ರಿ ಊಟ ಲೇಟ್ ಆಗಿದ್ರಿಂದ ನನಗೆ ತಿಂಡಿ ತಿನ್ನೋದು ಲೇಟ್ ಆಗಿತ್ತು ಅಷ್ಟೇ. ಇನ್ನು ಇವತ್ತು ನನ್ನ ವ್ಲಾಗಲ್ಲಿ ನಾನು ರೆಸಿಪಿಗಳನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ನನ್ನ ಮನೆ ಕ್ಲೀನಿಂಗ್ ಇತ್ತು. ಇನ್ನೆಲ್ಲ ಫೆಸ್ಟಿವಲ್ ಎಲ್ಲ ಹತ್ತಿರ ಬರ್ತಾ ಇದೆ ಅಲ್ವಾ, ಸೊ ಇವತ್ತು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಬೆಳಗ್ಗೆ ತಿಂಡಿ ತಿಂದಾಗಿದ ತಕ್ಷಣ ಒಂದು ಅರ್ಧ ಗಂಟೆ ಕೂಡ ರೆಸ್ಟ್ ಮಾಡಿದೆ. ಇವತ್ತು ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೀವು ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿರ್ತೀರಾ, ನಾನೇ ಮೋಸ್ಟ್ಲಿ ಲೇಟ್ ಅನಿಸುತ್ತೆ. ಬಟ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಪಾಪುನು ಕೂಡ ಸ್ವಲ್ಪ ನಿದ್ರೆ ಮಾಡ್ದ ಇವತ್ತು ಬೇಗನೆ, ಅದಕ್ಕೆ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯುಗಾದಿ ಹಬ್ಬದ ಟೈಮಲ್ಲಿ ಡೀಪ್ ಕ್ಲೀನ್ ಅಂತ ಮಾಡಿದ್ದು, ಅದಾದ್ಮೇಲೆ ಮತ್ತೆ ಮಾಡೋಕೆ ಹೋಗಿಲ್ಲ. ನನ್ನ ಹಸ್ಬೆಂಡ್ ಇದ್ರು ಅಂದರೆ ಅವ್ರು ನಂಗೆ ತುಂಬ ಹೆಲ್ಪ್ ಮಾಡ್ತಾರೆ. ಸೊ ಅವ್ರು ಇರಲಿಲ್ಲ ಇವತ್ತು, ಅವ್ರು ಬರೋ ಸ್ವಲ್ಪ ತಡ ಆಗತ್ತೆ ಅಂತ ಹೇಳಿದರು. ಅಲ್ಲಿವರೆಗೂ ವೆಯ್ಟ್ ಮಾಡೋದಕ್ಕಾಗೋದಿಲ್ಲ, ಒಬ್ಬಳೇ ಈ ಸಾಹಸ ಮಾಡಿಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ಆಯಿತಾ. ಬಟ್ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದು ಎಷ್ಟೊತ್ತು ತನಕ ಮುಗಿಲೇ ಇಲ್ಲ ಗೊತ್ತಾ. ರಾತ್ರಿ 10:30 11 ಗಂಟೆ ತನಕನೂ ಆಗಿದೆ. ಬಟ್ ಕಂಪ್ಲೀಟ್ ಮಾಡೇ ಬಿಡೋಣ ಅಂತ. ನನಗೆ ಯಾವುದಾದ್ರೂ ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ಅದು ಮುಗಿಯೋವರೆಗೂ ನನಗಂತೂ ನೆಮ್ಮದಿನೇ ಇರೋದಿಲ್ಲ. ಅದೊಂಥರ ಅಭ್ಯಾಸ ಅದು ಮೊದಲಿಂದನೂ. ಸ್ಟಾರ್ಟ್ ಮಾಡೋಕ್ಕೆ ಹೋಗಲ್ಲ, ತುಂಬ ಲೇಜಿ ನಾನು. ಬಟ್ ಸ್ಟಾರ್ಟ್ ಮಾಡಿದ್ರೆ ಅದು ಮುಗಿಸೇ ಬಿಡ್ತೀನಿ. ಆ ಥರ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಮುಗಿಸ್ಕೊಂಡೆ. ಮತ್ತು ವಿಡಿಯೋ ಎಲ್ಲ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡಿಕೊಂಡೆ, ಬಟ್ ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಿಲ್ಲ. ಆದಷ್ಟು ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನಿಮಗೂ ಕೂಡ ಲೆಂತಿ ಆಗುತ್ತೆ, ಬೋರ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಬಟ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ನಾನು ನಿಮಗೆ ಯೂಸ್ ಆಗುವಂಥ ಟಿಪ್ಸ್ಗಳನ್ನು ಹೇಳಿದ್ದೀನಿ ಈ ವಿಡಿಯೋದಲ್ಲಿ. ನಿಮಗೆ ಯೂಸ್ ಆಗೋಂಥ ವಿಷಯಗಳ ಬಗ್ಗೆನೇ ನಾನು ಮಾತಾಡಿದ್ದೀನಿ. ಇನ್ನು ನನ್ನ ಲಾಸ್ಟ್ ವಿಡಿಯೋ ಏನು ಹಾಕಿದ್ದೆ ಅಲ್ಲ, ಆ ವಿಡಿಯೋಗೆ ಒಂದಿಷ್ಟು ಕಮೆಂಟ್ಗಳು ಬಂದಿತ್ತು. ಸೊ ಆ ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ನನ್ನ 2-3 ವಿಡಿಯೋಗಳಿಗೂ ಕೂಡ ತುಂಬ ಜನ ನನಗೆ ಮೆಸೇಜ್ ಅಂದರೆ ಕಮೆಂಟ್ ಮಾಡಿದ್ದೀರಾ, Intermittent fasting ಬಗ್ಗೆ ಇನ್ನೂ ಹೇಳಿ, ನಮ್ಗೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು ಅಂತ ಹೇಳಿ. Intermittent fasting ಅಂದರೆ ಒಂದು ದಿನದಲ್ಲಿ ನಾವು 14 to 16 hours ಆದರೂ ನಾವು ಉಪವಾಸ ಇರುವಂಥದ್ದು. ಆ ಟೈಮಲ್ಲಿ ನಾವು ಯಾವ ರೀತಿ ಉಪವಾಸ ಇರಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಂತ ಅಂದರೆ, ಇವತ್ತು ನಾವು ಊಟವನ್ನು ಸಂಜೆ 5:30 6 ಗಂಟೆಗೆ ನಾವು ಎಂಡ್ ಮಾಡಿದ್ದೀವಿ ಇವತ್ತು ಸಾಯಂಕಾಲ ಅಂದರೆ, ಇನ್ನು ನಾಳೆ ಬೆಳಗ್ಗೆ ಒಂದು 10 ಗಂಟೆ ತನಕ ನಾವು ಏನನ್ನು ತಿನ್ನಬಾರ್ದು. ಅಂದರೆ ಈಗ ಇವತ್ತು ಸಂಜೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆಗೆ ಎಷ್ಟೊತ್ತಾಯ್ತು, 12 ಗಂಟೆ ಆಯಿತು. ಆಮೇಲೆ 7, 8, 9, 10 ಅಂದರೆ 4 ಗಂಟೆ. ಆ 12ಕ್ಕೆ 4 ಸೇರಿಸಿದ್ರೆ 16 ಗಂಟೆ ಆಯಿತು. ಸೊ ಈ 16 ಗಂಟೆಗಳ ಕಾಲ ನಾವು ಉಪವಾಸವನ್ನು ಮಾಡಿದಾಗ ನಮ್ಮ ದೇಹದಲ್ಲಿ ಇರುವಂತಹ ಬ್ಯಾಡ್ ಫ್ಯಾಟ್ ಅಂತ ಏನಿರುತ್ತೆ, ಕೊಲೆಸ್ಟ್ರಾಲ್ ಅಂತ ಏನಿರುತ್ತೆ, ಅದೆಲ್ಲ ಕರಗತ್ತೆ ಅನ್ನೋದು ಸೈಂಟಿಫಿಕ್ ಆಗಿ ಕೂಡ ಪ್ರೂವ್ ಆಗಿದೆ. ನಾನು ಇವಾಗ ರಾತ್ರಿ 11 ಗಂಟೆಗೆ ಕೂತ್ಕೊಂಡು ವಾಯ್ಸ್ ಕೊಡ್ತಾ ಇದ್ದೀನಿ ಆಯಿತಾ. ಈಗಲೂ ಕೂಡ ನನ್ನ ಮಗು ಮಲಗಿಲ್ಲ. ನಾನು ಇವಾಗ ವಾಯ್ಸ್ ಕೊಟ್ಟು ಅಪ್ಲೋಡಿಗೆ ಇಟ್ಟಿಲ್ಲ ಅಂದರೆ ನಾಳೆ ಬೆಳಗ್ಗೆ ಅಪ್ಲೋಡ್ ಆಗಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ. ಪಾಪುದೇನಾದರೂ ಸೌಂಡ್ ಬಂದರೆ ಸೊ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ.
ಇನ್ನು Intermittent fasting ಬಗ್ಗೆ ಹೇಳ್ತಿದ್ದೆ ಅಲ್ವಾ, ಈ 16 ಗಂಟೆಯಲ್ಲಿ ಹಾಗಾದರೆ ನಾವು ನೀರು ಕುಡಿಬಾರ್ದಾ, ನಾವು ಹಾಗಾದರೆ ನೀರು ಕುಡಿದೆ ನಾವು ಹೇಗಿರೋದು ಅಂತ ಕೇಳ್ಬೋದು. ನೀರು ಕುಡಿಬೋದು, ನೀರನ್ನ ನೀವು ಎಷ್ಟು ಬೇಕಾದರೂ ನೀರು ಕುಡೀರಿ. ನೀರು ಕುಡಿಯೋದ್ರಿಂದ ಯಾವ ಪ್ರಾಬ್ಲಮ್ಮು ಆಗೋದಿಲ್ಲ. ಆಮೇಲೆ ನಾವು ಕ್ಯಾಲೋರಿ ಇರುವಂತಹ ಫುಡ್ಗಳನ್ನು ತಗೊಳ್ಬಾರ್ದು ಅಂತ ಅಷ್ಟೆ. ಬಟ್ ಇದನ್ನು ಅಭ್ಯಾಸ ಇಲ್ಲದೆ ಇರೋರು ಯಾರು ಮಾಡೋಕ್ಕೆ ಹೋಗಬಾರ್ದು, ತುಂಬ ಸುಸ್ತಾಗುತ್ತೆ, ಓಕೆನಾ. ಸ್ಟಾರ್ಟಿಂಗಲ್ಲಿ ನಮಗೀಗ ಅಭ್ಯಾಸನೇ ಇಲ್ಲಪ್ಪ, ನಾವು ಮಾಡಬೇಕು ಅಂತ ಅನ್ನೋರು ಸ್ಟಾರ್ಟಿಂಗಲ್ಲಿ ಏನು ಮಾಡಬೇಕು, ನೀವು 6 ಗಂಟೆಗೆ ಊಟ ಮುಗಿಸ್ತೀರಾ ಅಂತಂದರೆ ಒಂದು 8, 8:30 ಆ ಟೈಮಲ್ಲಿ ಯಾವುದಾದ್ರೂ ಒಂದು ಜ್ಯೂಸ್ ಕುಡೀರಿ, ಇಲ್ಲ ರಾಗಿ ಅಂಬಲಿ ಕುಡೀರಿ. ಅಂದರೆ ಈ ಥರ ಒಂದು ಸ್ವಲ್ಪ ದಿನ ಮಾಡಿ, ಆ ನಂತರ ಬೇಕಾದರೆ ನಾವು ನೀರು ಕುಡ್ಕೊಂಡು ನಾವು ಇರ್ತೀವಿ ಅನ್ನೋಕ್ಕಾದರೆ ಮಾತ್ರ ಈ ಥರ ಮಾಡ್ಬೋದು. ಬಟ್ ಈ ಥರ ಶುಗರ್ ಇರೋಂಥವ್ರು, ಥೈರಾಯ್ಡು ಮತ್ತು BP ಈ ಥರದ್ದೆಲ್ಲ ಏನಾದರೂ ಪ್ರಾಬ್ಲಮ್ ಇದೆ ಅಂದಾಗ ನಾವು ಯಾವುದೇ ರೀತಿ ಡಯಟ್ ಫಾಲೋ ಮಾಡೋದಕ್ಕಿಂತ ಮೊದಲು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು ಅನ್ನೋದು ನನ್ನ ಒಪಿನಿಯನ್ನು. ಬಟ್ ಡೈರೆಕ್ಟಾಗಿ ನಾವು ಯಾವುದೇ ರೀತಿ ಡಯಟ್ನೆಲ್ಲ ಫಾಲೋ ಮಾಡೋಕ್ಕೆ ಹೋಗಬಾರ್ದು. ಅದನ್ನು ತಡ್ಕೊಳ್ಳೋ ಶಕ್ತಿ ಪ್ರತಿಯೊಬ್ಬರ ದೇಹಕ್ಕೂ ಒಂದೇ ಥರವಾಗಿ ಇರೋದಿಲ್ಲ, ಓಕೆನಾ. ನೆಕ್ಸ್ಟು ಈ Intermittent fasting ಏನಾಗುತ್ತೆ, ನಿಜ ಹೇಳಬೇಕಂದ್ರೆ ಒಂದು ತಿಂಗಳು ಕರೆಕ್ಟಾಗಿ ಮಾಡಿದ್ರೆ ನಮ್ಮ ಫ್ಯಾಟ್ ಖಂಡಿತ ಕರಗುತ್ತೆ, ನಾವು ವೆಯ್ಟ್ ಲಾಸ್ ಆಗೇ ಆಗ್ತೀವಿ. ಬಟ್ ಉಳಿದಿರೋ ಟೈಮಲ್ಲಿ ನಾವು ಯಾವ ಥರ ಫುಡ್ ತೊಗೊಳ್ಬೇಕು, ನಾವು ತಿನ್ನೋ ಊಟದಲ್ಲಿ ಪ್ರೋಟೀನ್ ಇರಬೇಕು, ಕಾರ್ಬ್ಸ್ ಇರಬೇಕು, ಎಲ್ಲನೂ ಇರಬೇಕು. ಅಂತ ಅಂದರೆ ನಮಗೆ ಅಯ್ಯೋ ಕಾರ್ಬೋಹೈಡ್ರೇಟ್ ಬೇಡಪ್ಪ, ನಾವು ರೈಸ್ ಪೂರ್ತಿ ಬಿಟ್ಬಿಡ್ತೀವಿ. ರೈಸಲ್ಲಿ ಮಾತ್ರ ಕಾರ್ಬೋಹೈಡ್ರೇಟ್ ಇರಲ್ಲ, ನಾವು ತಿನ್ನೋ ಪ್ರತಿಯೊಂದು ಫುಡ್ಡಲ್ಲೂ ಇರುತ್ತೆ, ರಾಗಿಯಲ್ಲೂ ಇರುತ್ತೆ, ಗೋಧಿಯಲ್ಲೂ ಇರುತ್ತೆ. ಬಟ್ ರೈಸ್ಗಿಂತ ಅದರಲ್ಲಿ ಆವ್ರೇಜ್ ಅನ್ನೋದು ಸ್ವಲ್ಪ ಕಡಿಮೆ ಇರ್ಬೋದು ಬಿಟ್ಟರೆ, ಬಟ್ ಕಾರ್ಬ್ಸ್ ಅಂತೂ ಇದ್ದೇ ಇರುತ್ತೆ. ಇನ್ನು ಪ್ರೋಟೀನ್ಗೆ ಮೊಟ್ಟೆ ಆಗಿರ್ಬೋದು, ಮೊಳಕೆ ಕಾಳಾಗಿರ್ಬೋದು, ಈ ಥರದ ಕಾಳುಗಳನ್ನು ಕೂಡ ನಾವು ತೊಗೊಳ್ಬೇಕಾಗತ್ತೆ. ಇದು ನಾನು ತೋರಿಸ್ತಿದ್ದೀನಲ್ಲ, ಆ ಥರ ಕೈ ಇದೆಯಲ್ಲ, ಅದು ಬೆನ್ಕೆರೆಕೆ ಅಂತ ಸಿಗುತ್ತೆ ಜಾತ್ರೆಲೆಲ್ಲ. ನಾನು ಆ ಥರ ಡಬ್ಬಗಳನ್ನೆಲ್ಲ ತೆಕ್ಕೊಳ್ಳೋಕ್ಕೆ ಅಂತ ಅದನ್ನು ಇಟ್ಕೊಂಡಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ತಿರೋದು. ಸೊ ಈ ಥರ ನಾವು ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಹೋದಾಗ ನಮಗೆ ರಿಸಲ್ಟ್ ಸಿಗುತ್ತೆ. ಬಟ್ ನನಗೆ ಕಂಟಿನ್ಯೂಸ್ ಮಾಡೋಕ್ಕೆ ಆಗಲ್ಲ, ಎಲ್ಲಿ ಮಧ್ಯ ಮಧ್ಯೆ ಬ್ರೇಕ್ ಆಗೇ ಆಗುತ್ತೆ. ಮೊನ್ನೆ ನೋಡಿ, ಒಂದಿನ ನಾನು Intermittent fasting ಮಾಡ್ತಿದ್ದೆ. ಪಕ್ಕದ ಮನೆ ಆಂಟಿ ಹಲಸಿನ ಹಣ್ಣಿನ ಕಡುಬು ಕೊಟ್ಟರು, ಎಷ್ಟು ಚೆಂದ ಇತ್ತು ಗೊತ್ತಾ. ಆ ಸ್ಮೆಲ್ಲಿಗೆ ನನ್ನ Intermittent fasting cheating ಆಗೋಯ್ತು. ಬಟ್ ಅಂದರೆ ನಾನು ಎಕ್ಸಾಂಪಲ್ ಕೊಟ್ಟಿದ್ದೆ, ಬಟ್ ಈ ಥರ ತುಂಬ ಜನರಿಗೆ ಆಗಿರುತ್ತೆ. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಈ ದೀಪಗಳಿದೆಯಲ್ಲ, ನಾನು ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ ತೊಗೊಂಡಿದ್ದ ದೀಪ ಅದು ಎಲ್ಲಿಟ್ಟಿದ್ದೀನಿ ಅಂತಲೇ ಮರ್ತೋಗ್ಬಿಟ್ಟಿತ್ತು. ಇವಾಗ ಎಲ್ಲ ಹುಡುಕ್ತಾ ಇರ್ಬೇಕಾದ್ರೆ ಸಿಕ್ತು, ಅದಕ್ಕೆ ನಾನು ನಿಮಗೆ ಅದನ್ನು ತೋರಿಸಿದ್ದು. ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡೆ, ಬಟ್ ಪಾತ್ರೆಗಳನ್ನೆಲ್ಲ ಆಚೆ ಕಡೆ ಇಟ್ಕೊಂಡು ದೊಡ್ಡ ದೊಡ್ಡದನ್ನೆಲ್ಲ ತೊಳೆದ್ಬಿಟ್ಟೆ. ಉಳ್ದಿರೋದು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಸಿಂಕಲ್ಲೆಲ್ಲ ತೊಳೆದು ಎಲ್ಲ ಒಣಗಿಸ್ಕೊಂಡಿದ್ದೆ. ಬಟ್ ಲಾಸ್ಟಿಗೆ ಒಂದ್ಸಲ ನಿಮಗೆ ತೋರಿಸೋಣ ಅಂತ ಹೇಳಿ ಇದನ್ನು ಇವತ್ತಿನ ವೀಡಿಯೋದಲ್ಲಿ ಮಾಡಿಬಿಟ್ಟು ನಾನು ನಿಮಗೆ ಒಂದ್ಸಲ ತೋರಿಸ್ತಾ ಇದ್ದೀನಿ. ಬಟ್ ನೆಕ್ಸ್ಟ್ ಟೈಮ್ ನೀವೇನಾದರೂ ಕೇಳಿದ್ರೆ ನನ್ನ ಕಿಚನನ್ನು ನೀಟಾಗಿ ಕಿಚನ್ ಟೂರ್ ಮಾಡಿ ತೋರಿಸ್ತೀನಿ, ಯಾವ್ಯಾವ ವಸ್ತುಗಳನ್ನು ಎಲ್ಲೆಲ್ಲಿ ಯಾವ್ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳಿ. ಬಟ್ ಇದನ್ನು ಒಂದು ಮೇಲ್ನೋಟಕ್ಕೆ ತೋರಿಸ್ತಾ ಇದ್ದೀನಿ. ಸೊ ನನ್ನ ಕಿಚನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್ ಆಯಿತಾ. ಹೇಗಿದೆ, ಚೆನ್ನಾಗಿದೆಯಾ ಅಥವಾ ಇನ್ನೂ ಯಾವುದಾದ್ರೂ ಆರ್ಗನೈಸರ್ ಏನಾದ್ರು ಚೇಂಜಸ್ ಮಾಡ್ಕೊಬೇಕಾ ಅಂತ ನಂಗೆ ಹೇಳಿ. ಸೊ ನಿಮ್ಮ ಸಜೆಷನ್ ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ನನಗೆ ಫ್ರೆಂಡ್ಸ್ ಆಗಿಬಿಟ್ಟಿದ್ದೀರಲ್ವಾ, ಸೊ ಅದಕ್ಕೆ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ವೆಯ್ಟ್ ಚೆಕ್ ಮಾಡ್ಕೋತಾ ಇದ್ದೀನಿ. ನಿನ್ನೆಗಿಂತ 100 150 ಗ್ರಾಮೇನೋ ಕಡಿಮೆ ತೋರಿಸ್ತಾ ಇದೆ. ಸೊ ಕೆಲವೊಂದೊಂದು ಸಲ ಈ ವೇಯಿಂಗ್ ಮೆಷಿನ್ ಕೂಡ ನನಗೆ ರಾಂಗ್ ತೋರಿಸುತ್ತೆ. ಮೊಬೈಲ್ ಹಿಡ್ಕೊಂಡಾಗ ಒಂಥರ ತೋರಿಸುತ್ತೆ, ಮೊಬೈಲ್ ಹಿಡ್ಕೊಳ್ಳೋದಕ್ಕಿಂತ ಮುಂಚೆ, ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಕಡಿಮೆ ತೋರಿಸುತ್ತೆ ಗೊತ್ತಾ. ಇದು ಕೂಡ ನಮಗೆ ಮೋಸ ಮಾಡ್ತಾ ಇದೆ ಎಷ್ಟೋ ಸಲ, ಹಾಗೆ ಅನಿಸುತ್ತೆ. ಅಂದರೆ ರಾತ್ರಿ ನಾನು ತುಂಬ ಎಲ್ಲ ಕೆಲಸ ಮಾಡಿ ರಾತ್ರಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಲಗಬೇಕಾದ್ರೆ 11 ಗಂಟೆ ಆಗಿತ್ತು. ನಿಜವಾಗ್ಲೂ ತುಂಬ ಚೆನ್ನಾಗಿ ನಿದ್ರೆ ಬಂದುಬಿಡ್ತು. ಯಾಕಂದರೆ ನೋಡಿ, ಇದರಲ್ಲೇ ಅರ್ಥ ಆಗುತ್ತೆ ನಾವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀವಿ, ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ, ಅಷ್ಟು ಚೆನ್ನಾಗಿ ನಮ್ಗೆ ನಿದ್ರೆ ಬರುತ್ತೆ ಅಂತ ಹೇಳಿ. ಕೆಲವರೆಲ್ಲ ಹೇಳೋದನ್ನು ನಾನು ಕೇಳಿದ್ದೀನಿ, ನೀವು ವಾಕಿಂಗ್ ಮಾಡಿ ಎಕ್ಸಸೈಸ್ ಮಾಡಿ ಅಂತ ಹೇಳಿದ್ರೆ, ನಾನು ಮನೇಲಿ ತುಂಬ ಕೆಲಸ ಮಾಡ್ತೀನಿ, ನನ್ನ ಮನೆ ಕೆಲಸನೇ ನನಗೆ ಎಕ್ಸಸೈಸ್ಗೆ ಆಗುತ್ತೆ, ವಾಕಿಂಗ್ ಆಗುತ್ತೆ, ನಾನು ಮನೆ ಒಳಗಡೆನೇ ತುಂಬ ಓಡಾಡ್ತೀನಿ ಅಂತೆಲ್ಲ ತುಂಬ ಜನ ವಾದ ಮಾಡೋರಿದ್ದಾರೆ. ಬಟ್ ನಾನು ಹೇಳೋದೇನೆಂದರೆ, ನಾವು ಮನೆ ಕೆಲಸ ಎಷ್ಟು ಮಾಡ್ತೀವೋ ಅದರಿಂದ ನಮಗೆ ಮೈಕೈ ನೋವು ಬರುತ್ತೆ ಹೊರತು ನಮ್ಮ ಬಾಡಿಗೆ ಯಾವುದೇ ರೀತಿ ಎಕ್ಸಸೈಸ್ ಆಗೋದಿಲ್ಲ. ನಮ್ಮ ಬಾಡಿ ಫುಲ್ ಎಂಟೈರಾಗಿ ನಮಗೆ ಎಕ್ಸಸೈಸ್ ಆಗಬೇಕಂದ್ರೆ ನಾವು ವಾಕಿಂಗ್ ಮಾಡಲೇಬೇಕಾಗುತ್ತೆ, ಎಕ್ಸಸೈಸ್ ಮಾಡಲೇಬೇಕಾಗುತ್ತೆ. ಬಟ್ ವಾಕಿಂಗ್ ಮಾಡೋದಕ್ಕೆ ಆಗಿಲ್ಲ ಅಂದರೆ ಒಂದು 5-10 ನಿಮಿಷನಾದರೂ ಎಕ್ಸಸೈಸ್ ಮಾಡಬೇಕಾಗುತ್ತೆ. ವೆಯ್ಟ್ ಲಾಸ್ ಮಾಡೋರು ಮಾತ್ರನೇ ಅಲ್ಲ, ವೆಯ್ಟ್ ಕಡಿಮೆ ಇರೋರು, ವೆಯ್ಟ್ ನಾರ್ಮಲಾಗಿರೋರು ಕೂಡ ವಾಕಿಂಗ್ ಮಾಡಬೇಕಾಗುತ್ತೆ. ಬಾಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿರುತ್ತೋ ನಾವು ಅಷ್ಟು ಹೆಲ್ದಿಯಾಗಿರ್ತೀವಿ. ಅದಕ್ಕೋಸ್ಕರ ನಾವು ವಾಕಿಂಗ್ ಮಾಡಬೇಕು. ನಾವು ಸಣ್ಣ ಆಗೋರು ಮಾತ್ರ ವಾಕ್ ಮಾಡಬೇಕು ಅಂತ ರೂಲ್ ಏನೂ ಇಲ್ಲ. ನಿಜ ಹೇಳಬೇಕಾದ್ರೆ ನಾವು ತಿನ್ನೋ ಫುಡ್ ಇದೆಯಲ್ಲ, ಅದು 90% ನಮ್ಮ ಬಾಡಿ ಮೇಲೆ ತುಂಬ ಎಫೆಕ್ಟ್ ಆಗುತ್ತೆ. ನಾವು ವಾಕಿಂಗು ಎಕ್ಸಸೈಸ್ ಎಲ್ಲ 10% ಆದರೆ 90% ನಮ್ಮ ಫುಡ್ಡೇ ಮೇಯ್ನ್ ಅಂತಂದರೆ. ನಾವು ತಿನ್ನೋ ಆಹಾರ ಯಾವ ಥರ ಇರುತ್ತೆ ಅದ್ರ ಮೇಲೆ ನಮ್ಮ ಬಾಡಿ ಡಿಸೈನ್ ಆಗಿರುತ್ತಂತೆ. ನಾನು ಎಷ್ಟೋ ಜನ ಡಾಕ್ಟರ್ಸ್ಗಳದ್ದೆಲ್ಲ ವೀಡಿಯೋಸ್ಗಳನ್ನು, ಅವ್ರ ಇಂಟರ್ವ್ಯೂಗಳನ್ನೆಲ್ಲ ನಾನು ನೋಡ್ತಾ ಇರ್ತೀನಿ. ಯಾವುದೇ ಒಂದು ಕಷಾಯನೋ ಯಾವುದೋ ಒಂದು ಲೋಟ ಬಿಸಿನೀರು ನಮ್ಮ ದೇಹವನ್ನು ಏನು ಸಣ್ಣ ಆಗೋಕ್ಕೆ ಮಾಡೋದಿಲ್ಲ. ಅಂದರೆ ನಾವು ತೆಳ್ಳಗಾಗ್ತೀವಿ ಅಂತ ಏನಲ್ಲ, ಬಟ್ ಅದು ನಮಗೆ ಡೈಜೆಷನ್ ಪವರ್ನ ಜಾಸ್ತಿ ಮಾಡುತ್ತೆ. ಬಟ್ ನಾವು ಆ್ಯಕ್ಟಿವ್ ಆಗಿರಬೇಕು, ನಾವು ಎಕ್ಸಸೈಸ್ ಮಾಡಬೇಕು, ವಾಕಿಂಗ್ ಮಾಡಲೇಬೇಕಾಗುತ್ತೆ. ನನಗೆ ಕಮೆಂಟಲ್ಲಿ ಒಬ್ಬರು ಹೇಳ್ತಾಯಿದ್ರು, ಮೇಡಮ್ ನಾವು ಇದೇ ಥರನೇ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ಕೋತೀವಿ, ಎಷ್ಟೋ ಸಲ ಅಂದ್ಕೊಳ್ತೀನಿ, ಬಟ್ ಚಾಲೆಂಜಾಗಿ ತೊಗೊಳಕ್ಕಾಗ್ತಾ ಇಲ್ಲ, ಮಧ್ಯೆ ಮಧ್ಯದಲ್ಲಿ ನಮಗೆ ಅದು ಮಾಡೋಕ್ಕಾಗ್ತಾ ಇಲ್ಲ, ಸ್ಟಾಪ್ ಆಗುತ್ತೆ, ಬ್ರೇಕ್ ಆಗುತ್ತೆ, ಏನು ಮಾಡಬೇಕಂತಲೇ ಗೊತ್ತಾಗೋದಿಲ್ಲ ಅಂತ ಹೇಳಿ. ಅಂಥವರಿಗೆ ನಾನು ಹೇಳಬೇಕು ಅಂತಂದರೆ, ಮೇಡಮ್ ಆ್ಯಕ್ಚುಲಿ ನಾವು ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗಲ್ಲೇ ಸಕ್ಸಸ್ ಸಿಕ್ಕಿದ್ದು ಹಿಸ್ಟ್ರಿನೇ ಇಲ್ಲ. ನಿಜ ಹೇಳಬೇಕಂದ್ರೆ ಯಾವ ಕೆಲಸ ಬೇಕಾದರೆ ತಗೊಳ್ಳಿ ನೀವು, ಸ್ಟಾರ್ಟಿಂಗಲ್ಲಿ ಅಪ್ಸ್ ಆ್ಯಂಡ್ ಡೌನ್ ಇದ್ದೇ ಇರುತ್ತೆ ಆಯಿತಾ. ನಾನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂತೇಳಿ ಹೀರೆಕಾಯಿ ಮತ್ತು ಹಸಿಮೆಣಸು, ಈರುಳ್ಳಿ ಇದಿಷ್ಟನ್ನು ತುರಿದು ಅಕ್ಕಿ ಹಿಟ್ಟು ಜೊತೆ ಹಾಕಿಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಬಟ್ ಅಕ್ಕಿ ಹಿಟ್ಟನ್ನ, ಅಕ್ಕಿನ ಯೂಸ್ ಮಾಡದಿಲ್ಲದೆ ಇರೋಕ್ಕಾಗಲ್ಲಲ್ವ, ಅದರೊಟ್ಟಿಗೆ ಈ ಥರ ವೆಜಿಟೇಬಲ್ಸ್ನೆಲ್ಲ ಆ್ಯಡ್ ಮಾಡಿಕೊಂಡಾಗ ಸೊ ನಮಗೆ ಕಾರ್ಬೋಹೈಡ್ರೇಟ್ ಜೊತೆಗೆ ಪ್ರೋಟೀನ್ಸು ಸಿಗುತ್ತೆ ಅಲ್ವಾ, ಪ್ರೋಟೀನ್ ಸಿಗುತ್ತೆ, ಜೊತೆಗೆ ನಮಗೆ ಒಳ್ಳೆ ಒಳ್ಳೆ ಅಂಶಗಳು, ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಇದರಿಂದ ಸಿಗುತ್ತೆ ಅಲ್ವಾ? ಆ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ತಿರೋದು. ಇನ್ನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ, ಮಾಡೋಕ್ಕೆ ಆಗಲ್ಲ ಅನ್ನೋ ಅಂಥವರಿಗೆ ನಾನು ಹೇಳೋ ವಿಚಾರ ಏನು ಅಂದರೆ, ಮಾಡಬೇಕು ಅಂತ ಅನ್ಕೋತಿದ್ದೀವಲ್ಲ, that is a first step ನಮಗೆ ಗೆಲುವಿಗೆ. ಅಂದ್ಕೊಂಡ್ಮೇಲೆ ನೆಕ್ಸ್ಟ್ ಡೇ ಅಟ್ಲೀಸ್ಟ್ ಸ್ವಲ್ಪನಾದರೂ ಟ್ರೈ ಮಾಡಬೇಕು ನಾವು. ಈಗ ನೋಡಿ, ಈಗ ಫಸ್ಟ್ ಹಾಲಲ್ಲಿ ಕೂತಿರ್ತೀವಿ, ಹಾಲಿಂದ ಹೊರಗಡೆ ಹೋಗಬೇಕು, ಹೊರಗಡೆ ಹೋಗಬೇಕು, ಹೊರಗಡೆ ಹೋಗಬೇಕು ಅಂತ ನಾಲ್ಕೈದು ಸಲ ನಾವು ಹೇಳ್ಕೊಂಡ್ರೆ ಆಗಲ್ಲ. ಎದ್ದು ನಿಂತ್ಕೊಂಡು ಆಮೇಲೆ ನಡೆದು ಹೆಜ್ಜೆನ ಹೊರಗಡೆ ಇಟ್ಟ ಮೇಲೆ ಅದು ಹೊರಗಡೆ ಹೋದ್ವಿ ಅಂತ ಅರ್ಥ. ಸೊ ನಾವು ಎದ್ದು ಹೋಗಲೇಬೇಕಾಗುತ್ತೆ. ಹಾಗೆ ನೀವು ಪ್ರಯತ್ನ ಪಡಿ, ಒಂದು ದಿನ ಮಾಡಿ, ಒಂದಿನ ಪೂರ್ತಿಯಾಗಿ ಮಾಡಿ, ಫುಲ್ ಡೇ ಬೆಳಗ್ಗೆಯಿಂದ ಸಂಜೆ ತನಕ ಟ್ರೈ ಮಾಡಿ, ಇಲ್ಲ ಮಧ್ಯಾಹ್ನ ತನಕ ಟ್ರೈ ಮಾಡಿ. ಮಧ್ಯಾಹ್ನದ ಮೇಲೆ ಇವತ್ತು ಚೀಟ್ ಆಯಿತಾ, ಓಕೆ ಇವತ್ತು ಬಿಟ್ಬಿಡೋಣ. ಒಂದಿನ ಚೀಟ್ ಆಯಿತಾ ಒಂದು ಹೊತ್ತು, ಓಕೆ ಒಂದು ಹೊತ್ತು ಆಗಿದ ತಕ್ಷಣ ಅದಾದಮೇಲೆ ನೀವು ನೀರು ಕುಡೀರಿ, ಮತ್ತು ಇನ್ನು ಸಂಜೆಗೆ ಅದನ್ನು ನೀವು ಸರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇ ಇನ್ನೊಂದು ದಿನ ಟ್ರೈ ಮಾಡಿ. ಇದೇ ಥರ ಮಾಡ್ಕೋತಾ ಮಾಡ್ಕೋತಾ ಹೋದಾಗಲೇ ನಮಗೆ ಸಕ್ಸಸ್ ಸಿಗುತ್ತೆ. ಒಂದೇ ದಿನಕ್ಕೆ ಯಾರಿಗೂ ಕೂಡ ಸಕ್ಸಸ್ ಆಗಿದ್ದಿಷ್ಟೇ ಇಲ್ಲ. ಇನ್ನು ಇವತ್ತು ಮಧ್ಯಾಹ್ನದ ಊಟಕ್ಕೂ ನಾನು ರೊಟ್ಟಿನೇ ತೊಗೊಂಡಿದ್ದೆ. ಸೊ ಇವತ್ತು ಮಲ್ಕೊಂಡು ರೆಸ್ಟ್ ಮಾಡಿದ್ದೀನಿ. ಇವತ್ತು ಡ್ರಾಮಾ ಪ್ರಾಕ್ಟೀಸ್ ಇತ್ತು, ಅಲ್ಲಿಗೆ ಬಂದಿದ್ದೀವಿ.
ಇಲ್ಲಿ ನಮ್ಮದು ಡ್ರಾಮಾ ಪ್ರಾಕ್ಟೀಸ್ಗಂತ ಬಂದಿದ್ವಲ್ಲ, ಅವ್ರಿನ್ನು ಕೋ ಆರ್ಟಿಸ್ಟ್ ಎಲ್ಲ ಕೆಲವರೆಲ್ಲ ಬಂದಿರಲಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಪಾರ್ಕ್ ಇದು, ಒಂದೆರಡು ರೌಂಡ್ ವಾಕ್ ಮಾಡೋಣ, ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಅಂದ್ಕೊಂಡು ಬಂದೆ ನಾನು. ಮತ್ತು ಫಸ್ಟು ಟೈಮ್ ಇವತ್ತೇ ಇಲ್ಲಿ ನಾವು ಬಂದಾಗ ಮಳೆ ಬಂದಿಲ್ಲ ಅಂದರೆ, ಎವ್ರಿ ಟೈಮ್ ಎಷ್ಟು ಮಳೆ ಗೊತ್ತಾ. ಇವತ್ತು ತುಂಬ ದಿನ ಆದಮೇಲೆ ಬಿಸಿಲು ಮುಖ ನೋಡಿದ್ದೀವಿ ನಮ್ಮೂರಲ್ಲಿ. ಹಾಗೆ ಮಳೆ ಇಲ್ಲದೆ ಇರೋ ನಮ್ಮೂರನ್ನ ನೋಡಿ ತುಂಬ ದಿನ ಆಗಿತ್ತು. ಫೈನಲಿ ನೋಡಿದ್ವಿ. ವಾಕಿಂಗ್ ಮಾಡದೆ ಎಷ್ಟೊಂದು ದಿನ ಆಗಿತ್ತು, ನಡೆಯೋಕ್ಕೆ ಆಗ್ತಾಯಿಲ್ಲ ನಿಜ ಹೇಳ್ಬೇಕಂದ್ರೆ. ಸೊ ವಾಕಿಂಗ್ ಮಾಡ್ತಾ ಇರಬೇಕು, ಎವ್ರಿ ಡೇ ವಾಕಿಂಗ್ ಮಾಡಿ, ಯಾಕಂದರೆ ಅಷ್ಟಾದರೂ ಆ್ಯಕ್ಟಿವಿಟೀಸ್ ಬೇಕು ನಮ್ಮ ಬಾಡಿಗೆ. ಓದಿ ಓದಿ ಓದಿ. ಇಲ್ಲಿ ಎದುರುಗಡೆನೆ ಈ ಪಾರ್ಕ್ ಅಪೋಸಿಟಲ್ಲೇ ಮೊದಲು ನಮ್ಮದು ರೆಂಟೆಡ್ ಹೌಸ್ ಇತ್ತು, ನಾವು ಇಲ್ಲೇ ಇದ್ದಿದ್ದು. ನನ್ನ ಕಾಲೇಜ್ ಡೇಸ್ ಎಲ್ಲ ಇಲ್ಲೇ ಆಗಿದ್ದು. ಆವಾಗ ಎವ್ರಿ ಡೇ ಸಂಜೆ ಆಗಿದ ತಕ್ಷಣ ಇಲ್ಲಿ ಬರ್ತಾಯಿದ್ವಿ ನಾವು. ನಮ್ಮ ಪಕ್ಕದ ಮನೇಲೆಲ್ಲ ಒಂದಿಷ್ಟು ಜನ ಆಂಟಿ ಮತ್ತು ಅವರೆಲ್ಲ ತುಂಬ ಜನ ಇರ್ತಾಯಿದ್ರು. ನನ್ನ ಫ್ರೆಂಡ್ಸ್ ಎಲ್ಲ ಬರೋರು, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಇಲ್ಲೇ PGಲೆಲ್ಲ ಇದ್ದರು. ನಾವೆಲ್ಲ ಇಲ್ಲಿ ನಿಂತ್ಕೊಂಡು ಶಟಲ್ ಆಡ್ತಾಯಿದ್ವಿ, ವಾಕ್ ಮಾಡ್ತಾಯಿದ್ವಿ, ಬೆಳಗ್ಗೆ ಮುಂಚೆ ಬರ್ತಾಯಿದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಅವಾಗಿನ ಎಕ್ಸ್ಪೀರಿಯೆನ್ಸ್. ಇಲ್ಲಿಗೆ ಬಂದರೆ ಅದೇ ನೆನಪಾಗುತ್ತೆ. ತುಂಬ ಟೈಮ್ ಆಗಿತ್ತು ಇಲ್ಲಿ ಬಂದೇ ಇರಲಿಲ್ಲ. ಸೊ ಇಲ್ಲೇ ಪ್ರಾಕ್ಟೀಸ್ ಅಂತ ಹೇಳಿದಾಗ ನನಗೆ ಅದೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್.
ಖುಷಿ ಆಗ್ತಿದೆ ವಾಕಿಂಗ್ ಮಾಡಿ. ಮಕ್ಕಳು ನೋಡಿ ಅವರು ಬಂದಿದ್ದಾರೆ ಇಲ್ಲಿ. ನಿಮಗೆ ಮ್ಯೂಸಿಕ್ ಕೇಳಿಸ್ತಾ ಇದೆಯಾ? ಅದು ನಮ್ಮ ಮಲೆನಾಡು ಮ್ಯೂಸಿಕ್. ಅದೊಂದು ಹುಳ ಆಯ್ತಾ, ಸಂಜೆ ಆಗಿದ ತಕ್ಷಣ ಕೂಗುತ್ತೆ. ಅದನ್ನು ನಮ್ಮ ಮಲೆನಾಡು ಮ್ಯೂಸಿಕ್ ಅಂತ ಕರೀತಾರೆ. ಅದನ್ನೆಲ್ಲ ತಿನ್ನಬಾರ್ದು.
ನೋಡ್ತೀನಿ.
ಇಲ್ಲಿ ಗೆಸ್ಟ್ ಹೌಸ್ಗಳೆಲ್ಲ ಇದೆ. ಶೃಂಗೇರಿ ಟೆಂಪಲಿಗೆ ಬರೋ ಅಂಥವ್ರು ಕೆಲವರು ಬುಕ್ ಮಾಡಿಕೊಂಡ್ರು ಅಂದರೆ ಇಲ್ಲಿ ಇರೋ ಗೆಸ್ಟ್ ಹೌಸ್ಗಳಲ್ಲಿ ಅವರು ಸ್ಟೇ ಆಗ್ಬೋದು. ತುಂಬ ಚೆನ್ನಾಗಿದೆ ಮನೆ ನೋಡೋಕ್ಕೆ, ತೋರಿಸ್ತೀನಿ ನೋಡಿ. ಕಾಣಿಸ್ತಿದ್ಯಾ? ಈ ಥರದೊಂದು 4ರಿಂದ 5 ಮನೆಗಳಿದ್ದಾವೆ, ಅಂದರೆ ಗೆಸ್ಟ್ ಹೌಸ್ಗಳು. ತುಂಬ ಚೆನ್ನಾಗಿದೆ. ತೊಟ್ಟಿ ಮನೆ ಅದು ಒಳಗಡೆ. ನಿನ್ನೆ ಫುಲ್ ಕೆಲಸ ಎಲ್ಲ ಮಾಡಿದ್ನಲ್ಲ, ಸುಸ್ತಾಗ್ಬಿಟ್ಟು ಇವತ್ತಂತೂ ಏನೂ ಕೆಲಸ ಮಾಡೋಕ್ಕೆ ಆಗಿಲ್ಲ ಮನೇಲಿ, ಆ ಥರ ಆಗೋಯ್ತು ನನಗೆ. ಮಧ್ಯಾಹ್ನ ಮಲ್ಕೊಂಡು ರೆಸ್ಟ್ ಮಾಡಿದ್ದೀನಿ, ಕೈಯೆಲ್ಲ ನೋವು ಬಂದ್ಬಿಟ್ಟಿತ್ತು. ಇಲ್ಲಿ ನೋಡಿ, ಒಟ್ಟು 3 ಇದೆ ಇಲ್ಲಿ, ಆ ಕಡೆ ಒಂದು 2 ಇದೆ. ಇದ್ರ ಒಳಗಡೆ ಹೋದರೆ ಇಲ್ಲಿ ಒಳಗಡೆಗೆ ತೊಟ್ಟಿ ಮನೆ ಇದು. ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ. ಮೊದಲೆಲ್ಲ ನಾವು ಇಲ್ಲೇ ಇದ್ದಾಗ ಒಳಗಡೆಗೆಲ್ಲ ಹೋಗ್ತಿದ್ವಿ ಸ್ಟಾರ್ಟಿಂಗಲ್ಲಿ. ಇವಾಗೆಲ್ಲ ಒಳಗಡೆ ಎಂಟ್ರಿ ಇಲ್ಲ, ಅದು ಕ್ಲೋಸ್ ಆಗಿರುತ್ತೆ. ತುಂಬ ಚೆನ್ನಾಗಿದ್ದಾವೆ. ನೀವೇನಾದ್ರು ಶೃಂಗೇರಿಗೆ ಬಂದರೆ ನೋಡ್ಕೊಳ್ಳಿ, ರಿಷಿ ವ್ಯಾಲಿ ಅಂತ ಹೇಳಿ. ಇದು ಚಿಕ್ಕಮಗಳೂರು ರೋಡಲ್ಲಿದೆ. ಸೊ ನೀವು ಏನಾದರೂ ಶೃಂಗೇರಿಗೆ ಬಂದರೆ ಇಲ್ಲಿ ಸ್ಟೇ ಆಗ್ಬೋದು ಬೇಕಾದರೆ. ಅದನ್ನು ನೀವು ಶೃಂಗೇರಿ ಮಠ ಇದೆಯಲ್ಲ, ಅದರ ಆಫೀಸಲ್ಲಿ ವಿಚಾರಿಸ್ಬೇಕು. ಸೊ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಕೊಡ್ತಾರೆ ಅವರು, ಇಲ್ಲಿ ವ್ಯವಸ್ಥೆ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ ನೇಚರ್ ಅಂತೂ, ವಾವ್. ಮಳೆ ಇಲ್ಲ ಅಲ್ವಾ, ಅದಕ್ಕೆ ನೋಡೋಕೆ ಚೆನ್ನಾಗಿದೆ. ಮಳೆ ಬರ್ತಾನೆ ಇದ್ರೆ ಇಲ್ಲೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಏನೂ ಇಲ್ಲ. ನೋಡಿ, ಅವನಿಗೆ ಸಿಟ್ಟು ಬಂದಿದೆ ನನ್ನ ಮಗನಿಗೆ, ಸಿಟ್ಟು ಮಾಡ್ಕೊಂಡು ನಿಂತಿದ್ದಾನೆ ನೋಡಿ. ನಗಾಡೋ, ಸ್ಮೈಲ್ ಮಾಡೋ, ಸ್ಮೈಲ್ ಮಾಡೋ, ಸ್ಮೈಲ್ ಮಾಡೋ. ಯಾಕೆ ಇದು ರೆಪ್ಪೆ ಕೂಡ ಮುಚ್ತಾ ಇಲ್ಲ ಅವನು, ಯಾಕೋ? ಚೆನ್ನಾಗಿದೆ ಅಲ್ಲ? ಇದೆಲ್ಲ ಒಂಥರ ನಂಗೆ ಎಷ್ಟು ಮೆಮೊರೀಸ್ ಇದೆ ಗೊತ್ತಾ ಇಲ್ಲಲ್ಲ. ನಾನು ಡಿಗ್ರಿನಲ್ಲಿ ಇರಬೇಕಾದ್ರೆ ಇಲ್ಲಿ ಓದ್ಕೊಳಕ್ಕಂತಾನೆ ಬರ್ತಾ ಇದ್ದೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ವಿ, ಓದ್ಕೋತಿದ್ವಿ, ಕಂಬೈನ್ಡ್ ಸ್ಟಡೀಸ್ ಎಲ್ಲ ಮಾಡ್ತಾಯಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಏ ಬಾಪಲ್ಲ, ಈ ಕಡೆ ಬಾ. ನಾನು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋದಲ್ಲಿ ನನಗೆ ತುಂಬ ಜನ ಆ ವಿಡಿಯೋಕ್ಕೆ ಕಮೆಂಟ್ ಮಾಡಿದ್ದೀರಾ. So I am very happy. ನಿಜ ಹೇಳಬೇಕಂದ್ರೆ ನನಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಎಷ್ಟು ವ್ಯೂಸ್ ಆಗಿದೆ ಅಂತ ನಾನು ನೋಡೋದಕ್ಕಿಂತ ಜಾಸ್ತಿ ನನಗೆ ಯಾರ್ಯಾರು ಏನೇನು ಕಮೆಂಟ್ ಮಾಡಿದ್ದಾರೆ ಅಂತ ನೋಡೋದೇ ಜಾಸ್ತಿ. ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ನಿಮ್ಮ ಕಮೆಂಟ್ಸ್ನೆಲ್ಲ ನೋಡೋಕ್ಕೆ. I am very happy. ನನಗೆ ಕೆಲವರೆಲ್ಲ ಅಕ್ಕ ಅಂತ ಕರಿತೀರಾ, ಕೆಲವರು ಸಿಸ್ಟರ್ ಅಂತ ಕರಿತೀರಾ. ಎಷ್ಟು ಖುಷಿ ಆಗುತ್ತೆ, ಎಷ್ಟು ಕನೆಕ್ಟೆಡ್ ಆಗುತ್ತೆ ಗೊತ್ತಾ ಅದೆಲ್ಲ. ತುಂಬ ಖುಷಿ ಆಗುತ್ತೆ ನನಗೆ ನಿಮ್ಮ ಕಮೆಂಟ್ನ ನೋಡೋದಕ್ಕೆ. ಒಬ್ಬರು ನನಗೆ ಸ್ಟಿಚಿಂಗ್ ಹೇಳ್ಕೊಡಿ, ಬ್ಲೌಸ್ ಸ್ಟಿಚಿಂಗ್ನ ಅಂತ ಹೇಳಿದ್ದೀರಾ. ಸೊ ಅದಕ್ಕೂ ಟೈಮ್ ಬರುತ್ತೆ, ಮುಂದಿನ ದಿನಗಳಲ್ಲಿ ನಾನು ಖಂಡಿತ ಪ್ರಯತ್ನ ಮಾಡ್ತೀನಿ. ನನಗೂ ಆಸೆ ಇದೆ ಹೇಳ್ಕೊಡ್ಬೇಕು ಅಂತ ಹೇಳಿ. ಹೇಳ್ಕೊಟ್ರೆ ನೀಟಾಗಿ, ಹಾಂ.
ಹೇಳ್ಕೊಟ್ರೆ ಕರೆಕ್ಟಾಗಿ ಹೇಳ್ಕೊಡ್ಬೇಕಲ್ವಾ? ಸೊ ನನ್ನಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ನಾನು ಹೇಳ್ಕೊಡೋದ್ರಿಂದ ಅಂದರೆ ನಾನು ಖಂಡಿತ ಹೇಳ್ಕೊಡ್ತೀನಿ. ಸೊ ಹೀಗೆ ನನ್ನ ವಿಡಿಯೋಸ್ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ನನ್ನ ಜೊತೆ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀರಾ, ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ವ, ಸೊ ಈ ವಿಡಿಯೋ ನೋಡಿದ ತಕ್ಷಣ ನನಗೆ ಕಮೆಂಟ್ ಮಾಡಿ, ಓಕೆನಾ? I am waiting ನಿಮ್ಮ ಕಮೆಂಟ್ಗೋಸ್ಕರ, ಓಕೆ.
ಇನ್ನು ಇವತ್ತಿನ ಡ್ರಾಮಾ ಪ್ರಾಕ್ಟೀಸಲ್ಲಿ ನಾನಂತೂ ಯಾವ ಡೈಲಾಗ್ಸ್ನು ಕಲ್ತ್ಕೊಂಡೇ ಹೋಗಿರಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಮನೆ ಕ್ಲೀನಿಂಗಲ್ಲೇ ಬ್ಯುಸಿ ಆಗಿದ್ದರಿಂದ. ಸೊ ಅವರೆಲ್ಲ ಚೆನ್ನಾಗಿ ಕಲ್ತ್ಕೊಂಡು ಬಂದಿದ್ರು ರುಮೇಶ್ ಅಣ್ಣ ಅಂತ ಹೇಳಿ. ನಾಳೆಗಂತೂ ಕೂತ್ಕೊಂಡು ಕಲ್ತ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಇನ್ನು ಅಲ್ಲಿಂದ ಮನೆಗೆ ಬಂದಮೇಲೆ ನನಗೆ ಅಂತ ಹೇಳಿ ಎಗ್ ಹಾಕ್ಬಿಟ್ಟು ಒಂದು ಹೊಸ ರೆಸಿಪಿ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಈರುಳ್ಳಿ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ಗರಂ ಮಸಾಲೆ, ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಅದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕೊಂಡು ಅದು ಚೆನ್ನಾಗಿ ಬೆಂದು ಎಣ್ಣೆ ಬಿಟ್ಕೊಂಡಾದ್ಮೇಲೆ ಸ್ವಲ್ಪ ಪೆಪ್ಪರು, ಉಪ್ಪನ್ನ ನೋಡ್ಕೊಂಡು ಉಪ್ಪು ಕಡಿಮೆ ಆಗಿದ್ರೆ ಉಪ್ಪನ್ನ ಹಾಕೊಂಡು ಕುದಿಯಕ್ ಬಿಡಬೇಕು. ಅದಾದ್ಮೇಲೆ ನಾನೊಂದು 3 ಮೊಟ್ಟೆ ತಗೊಂಡಿದ್ದೀನಿ ಇಲ್ಲಿ. ಅಷ್ಟು ಮೊಟ್ಟೆನ ಒಂದು ಬೌಲ್ಗೆ ಒಡೆದು ಹಾಕೊಂಡ್ಬಿಟ್ಟು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಕಟ್ ಮಾಡಿರುವಂತ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದನ್ನ ಮಿಕ್ಸ್ ಮಾಡಿದ್ಮೇಲೆ ಅದು ಕುದಿತಾ ಇರುತ್ತಲ್ಲ, ಅದ್ರ ಮೇಲ್ಗಡೆ ಇದನ್ನ ಹಾಕ್ಬಿಟ್ಟು ಸ್ವಲ್ಪನೂ ಕೂಡ ಕಲಸ್ಬಾರ್ದು, ಹಾಗೆ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಸೈಡಲ್ಲಿ ಸ್ವಲ್ಪ ಬಿಡಿಸ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನ ಅದಕ್ಕೆ ಹಾಕೊಂಡು ಅದು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಬೆಂಕಿ ಮಾತ್ರ ಸಿಮ್ಮಲ್ಲಿ ಇರ್ಬೇಕಾಗತ್ತೆ. ಇದು ಒಳ್ಳೆ ತುಂಬಾ ಚೆನ್ನಾಗಿರುವಂತ ರೆಸಿಪಿ, ತುಂಬಾ ಟೇಸ್ಟ್ಫುಲ್ ಆಗಿ ಬಂದಿತ್ತು. ಆದಷ್ಟು ತಳ ಹಿಡಿದೇ ಇರೋ ತರ ಸಿಮ್ಮಾಗಿ ಇಟ್ಕೊಂಡ್ಬಿಟ್ಟು ನಾವು ಗ್ಯಾಸ್ನ ನಾವು ಮಾಡ್ಕೊಬೇಕಾಗತ್ತೆ. ಇದಕ್ಕೆ ರೈಸು, ಚಪಾತಿ ಮತ್ತು ಅಕ್ಕಿ ರೊಟ್ಟಿ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನಾನಿಲ್ಲಿ ಚಪಾತಿ ಮಾಡ್ಕೊಂಡಿದ್ದೆ.
ಹಾಯ್, ನೋಡ್ಬೋದು ನೀವೇ, ಇದು ಇವತ್ತಿನ ನನ್ನ ರಾತ್ರಿ ಊಟ ಆಗಿರುತ್ತೆ. ಇವಾಗ ನಾವು ಮನೆಗೆ ಬರ್ತಾ ಒಂದು 7:30 ಹಂಗಾಯಿತು. ನಾನು ಮನೇಲೇ ಇದ್ದರೆ ಒಂದು 6 ಗಂಟೆ ಒಳಗೆ ಏನಾದರೂ ತಿಂತೀನಿ. ಬಟ್ ಇವತ್ತು 7 ಗಂಟೆ 7:30 ಎಲ್ಲ ಆಗಿದೆ ಟೈಮ್, 8 ಆಗ್ತಾ ಬಂತೇನೋ. ಎಗ್ ಹಾಕ್ಕೊಂಬಿಟ್ಟು ಒಂದು ರೆಸಿಪಿ ಮಾಡಿ ತೋರಿಸಿದ್ದೀನಿ. ಚೆನ್ನಾಗಿದ್ದರೆ ನೀವು ಟ್ರೈ ಮಾಡಿ. ಬಟ್ ಟೇಸ್ಟ್ ಮಾತ್ರ ನಿಜ ಹೇಳಬೇಕು ಅಂದರೆ ಚಪಾತಿ ಜೊತೆಗೆಲ್ಲ ಸೂಪರಾಗಿದೆ, ಸೂಪರಾಗಿದೆ. ನಾನು 2 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಫುಲ್ ಡೇ ರೊಟೀನ್ ಆಗಿತ್ತು. ಸೊ ನನ್ನ ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ರಿಗೂ thank you so much. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ಹಾಕೋದನ್ನು ಮರಿಬೇಡಿ.
ನಮಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ಇರೋ ಒಂದೇ ಒಂದು ದಾರಿ ಅಂದರೆ ಕಮೆಂಟ್. ಸೊ ನೀವು ಕಮೆಂಟ್ ಮಾಡಿ, ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾರೆ ನಿಮ್ಮೆಲ್ಲರ ಸಪೋರ್ಟು. ನಾನು ನೆಕ್ಸ್ಟ್ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನನ್ನ ವಿಡಿಯೋನ ಇಲ್ಲಿವರೆಗೂ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ thank you so much, thank you. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆಗೆ, ಒಳ್ಳೆ ವಿಷಯದ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. Thanks for watching and thank you once more. Okay. ನಿಜವಾಗ್ಲೂ ಸೂಪರಾಗಿದೆ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಮತ್ತೆ ತಿಂತೀರ ಮಾಡಿ, ಅಷ್ಟು ಚೆನ್ನಾಗಿದೆ. ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಖಾರ ಹಾಕಿದ್ದೀನಿ. ಖಾರನ ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕು ಅಷ್ಟು. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ. Anyways, thanks for watching, bye, take care.